jagalur ಪಟ್ಟಣದ ಶಾಸಕ ಬಿ ದೇವೇಂದ್ರಪ್ಪ ಅವರ ನಿವಾಸದ ಆವರಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮೋದಿಜಿಯವರೇ, ಅಚ್ಚೇ ದಿನ್ ಯಾವಾಗ ಬರುತ್ತದೆ, ಅಚ್ಚೇ ದಿನ್ ಆಯೇಗಾ ಎಂದು ಹತ್ತು ವರ್ಷಗಳಿಂದ ಜನರಿಗೆ ಮಂಕುಬೂದಿ ಎರಚಿದ್ದು ಸಾಕು. ಕಾಂಗ್ರೆಸ್ನಂತೆ ಸಾವಿರಾರು ಕೋಟಿ ಜನರ ಕಲ್ಯಾಣಕ್ಕೆ ಯಾವಾಗ ನೀಡುತ್ತೀರಿ ಎಂದು ಪ್ರಶ್ನಿಸಿದಲ್ಲದೆ, ಜನರು ಬರಗಾಲದಿಂದ ಬೇಯುತ್ತಿದ್ದಾರೆ. ಇಂತಹ ಹೊತ್ತಿನಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನರಿಗೆ ಶ್ರೀರಕ್ಷೆಯಾಗಿದೆ. ಅಲ್ಲದೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಿಟ್ಟರೆ ದೇಶ ಮುಳುಗುತ್ತದೆ. ಮತದಾರರು ಎಚ್ಚರದಿಂದ ಮತ ಚಲಾಯಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಿ ಎಂದರು.
ಎಲ್ಲಿ ನೋಡಿದ್ರೆ ಮೋದಿ ಅಂತ ಹೇಳ್ತಾರೆ, ಆಯಾಗ ಅಚ್ಚ ದಿನ ಆಯಾಗ ಅಂತೇಳಿ. ಮೋದಿಜಿಯವರೇ, ನಿಮ್ಮ ಅಚ್ಚ ದಿನ ಆಯಾಗ ನಾವೆಲ್ಲ ಕಾಲ್ವಾದಾಗ ಬರ್ತತ್ರಿ ಮೋದಿಜಿಯವರೇ. ಕೊಡದಿದ್ರೆ ಈಗಲೇ ಕೊಡಿ. ಎರಡು ಬಾರಿ ನಿಮ್ಮ ಪ್ರಧಾನಿಯ ಪಟ್ಟಕ್ಕೆ ಆಶೀರ್ವಾದ ಮಾಡಿದೆ ಈ ದೇಶ. ಹಿಂದಿನ ಬಾರಿ ಇಪ್ಪತ್ತಾರು ಲೋಕಸಭಾ ಕ್ಷೇತ್ರದ ಜನವನ್ನ ಈ ರಾಜ್ಯ ನಿಮಗೆ ನೀಡಿದೆ. ನೀವೇನ್ ಕೊಟ್ರಿ? ಯಾರೋ ಪುಣ್ಯಾತ್ಮ ಒಂದಿಷ್ಟು ಅನ್ನ ಕೊಟ್ರೆ ಅದಕ್ಕೂ ಕಲ್ಲಾಗ್ತಿರಲ್ಲಪ್ಪ ಸ್ವಾಮಿ. ನಾವು ಬಿಡೇ ಬಿಟ್ಟಿಲ್ಲ. ನುಡಿದಂತೆ ನಡೆದ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನುಡಿದಂತ ಸರ್ಕಾರದ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಇಲ್ದಿದ್ರೆ, ಇವತ್ತೇನಾದ್ರೂ ಐದು ಗ್ಯಾರಂಟಿಗಳು ಇಲ್ದಿದ್ರೆ ಈ ಬರಗಾಲದ ಪರಿಸ್ಥಿತಿಯಲ್ಲಿ ಈ ರಾಜ್ಯದ ಜನ, ಈ ರಾಜ್ಯದ ಅನ್ನದಾತ ಏನಾಗ್ತಿದ ಅಂತ ಹೇಳಿದ್ರೆ ಅವನ ಪರಿಸ್ಥಿತಿನ ಊಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಹೇಳ್ತಾರೆ ಸಿದ್ದರಾಮಯ್ಯರು ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ದಿವಾಳಿಯಾಗಿದೆ, ಅಧೋಗತಿಯಾಗಿದೆ ಅಂತೇಳಿ. ಈ ರೀತಿ ಹೇಳೋರಿಗೆ ಸಿದ್ದರಾಮಯ್ಯರ ಕಡೆ ಬಟ್ಟು ಮಾಡಿ ತೋರಿಸುವಂತರಿಗೆ ನಾನು ಕೇಳಕ್ ಬಯಸ್ತಾ ಇದ್ದೀನಿ. ನೀವು ತಿಳ್ಕೊಂಡಂಗೆ ಸಿದ್ದರಾಮಯ್ಯ ಒಬ್ಬ ಮೊದಲನೇ ಬಜೆಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರಲ್ಲ, ಕುರಿಮರಿಗಳನ್ನ ಎಣಸಕ್ ಬರ್ದಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ, ಕುರಿಗಳನ್ನ ಕೌಂಟ್ ಮಾಡಕ್ ಬರದೇ ಇರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ ಬಜೆಟ್ ಮಾಡಕ್ ಸಾಧ್ಯ ಅಂತ ಹೇಳಿ. ಆದ್ರೆ ಈ ರಾಜ್ಯದಲ್ಲಿ ಹದಿನೈದು ಬಾರಿ ಬಜೆಟ್ ಮಂಡನೆಯನ್ನು ಮಾಡಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂತ ಒಬ್ಬ ಆರ್ಥಿಕ ತಜ್ಞ ಅಂತೇಳಿ ಈ ರಾಜ್ಯದ ಜನತೆ ಮರೆಯಬಾರದು ಅನ್ನೋದು ಯಾಕೆ ಬಯಸ್ತಾ ಇದ್ದೀನಿ. ಆಮೇಲೆ ಈಗ ಹೇಳ್ತಾರೆ ಕೇವಲ ಪಾರ್ಲಿಮೆಂಟ್ ಮಾತ್ರ ನಿಮಗೆ ಅವಕಾಶ ಇದೆ, ಮತ್ತೆ ತೆಗಿತಾರೆ ಅಂತೇಳಿ. ಇವನ್ನ ತೆಗೆಯೋದಕ್ಕೆ ನಿಲ್ಲಕ್ಕೆ ಮಾಡಿದಂತ ಗ್ಯಾರಂಟಿಗಳಲ್ಲ. ಗ್ಯಾರಂಟಿ ಮೀನ್ ಗ್ಯಾರಂಟಿ, ಗ್ಯಾರಂಟಿಯಾಗಿ ಐದು ವರ್ಷಗಳವರೆಗೆ ಈ ಗ್ಯಾರಂಟಿ ಉಳಿದೇ ಉಳಿತವೆ. ನೀವು ಯಾರು ಸಂದೇಹವನ್ನ ಪಡೆಯೋದು ಬೇಕಾಗಿಲ್ಲ. ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ದೇಶದಲ್ಲಿ ನಾವೆಲ್ಲ ಸೋದರವಾಗಿ ಬಾಳ್ಬೇಕು ಅಂದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲಿ ಇಲ್ದಿರ್ತಕ್ಕಂಥ ಧರ್ಮ, ಭಾಷೆ, ಜಾತಿ, ಜನಾಂಗ, ಧರ್ಮ ಹೊಂದಿರತಕ್ಕಂಥ ಅನೇಕತೆಯಲ್ಲಿ ಏಕತೆಯನ್ನು ಕಾಣಬೇಕಾದಂತ ನಾವುಗಳು, ಪರಸ್ಪರ ಅಣ್ಣ ತಮ್ಮ ಮಾವಳಿ ಅಂತ ಬದುಕಂತ ನಾವುಗಳು, ಇವರು ಜಾತಿ ಜಾತಿ ಮಧ್ಯೆ ಸಂಘರ್ಷವನ್ನ, ವಿಷದ ಬೀಜವನ್ನ, ಜಾತಿಯ ವಿಷದ ಬೀಜವನ್ನ ಬಿತ್ತಿ ರಾಮನ ಬಗ್ಗೆ ಇವರು ಇವತ್ತು ಹೋಗ್ತಾರೆ. ಸಂಪೂರ್ಣ ಪರಿಪೂರ್ಣ ರಾಮಾಯಣದ ರಾಮ ಅಲ್ಲ, ರಾಮ ರಾಜ್ಯ ಮಹಾತ್ಮ ಗಾಂಧೀಜಿಯವರು ಕಂಡದ್ದು ರಾಮರಾಜ್ಯದ ಪರಿಕಲ್ಪನೆ ಇದೆಯಾ ಇವತ್ತು? ರಾಮ ರಾಮರಾಜ್ಯದಲ್ಲಿ ಪ್ರಜೆಗೊಂದು ರೀತಿ, ರಾಜನಿಗೊಂದು ರೀತಿ ಇರಲಿಲ್ಲ. ಹಾಗಾಗಿ ಇವತ್ತಾದ್ರೂ ನಿಮಗೆ ಜ್ಞಾನೋದಯ ಆಗ್ಲಿ. R S S, Bajrang Dal, B J P ಮುಖಂಡ್ರೆ ಎಲ್ಲರೂ ನೆಮ್ಮದಿಯಿಂದ ಬದುಕೋಕ್ ಬಿಡಿ. ಇವತ್ತು ನಾವೆಲ್ಲ ಹೇಳ್ತೀವಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ ಅನ್ನಂತ ವಿಶಾಲ ದೃಷ್ಟಿಯಿಂದ ಇರಂತ ಈ ಜನಕ್ಕೆ ವಿಷ ಬೀಜವನ್ನು ಬಿತ್ತಿ ಮಾಡ್ತಿದ್ರಲ್ಲ, ಇದು ನಿಮಗೆ ಶೋಭೆ ತರಂತ ಕೆಲಸನ? ಹಾಗಾಗಿ ಇವತ್ತು ನಮಗೆ ಶಿಕ್ಷಿರ ಸಿಕ್ಕಿರ ಅಭ್ಯರ್ಥಿ ಎಂತವರು ಅಂದ್ರೆ ಸಾಕ್ಷಾತ್ ಲಕ್ಷ್ಮಿ ಸರಸ್ವತಿ ಶಾರದೆ ರೂಪದಲ್ಲಿರ್ತಕ್ಕಂಥ ತಾಯಿ ನಮಗೆ ಸಿಕ್ಕಿದ್ದಾರೆ. ಇವತ್ತು ಆ ತಾಯಿ ಎಲ್ಲ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ತಾಯಿ ಓದಿನಲ್ಲಿ ಡಾಕ್ಟರೇಟ್ ಆದರೂ ಆ ಒಂದು ಮಾತೃ ಸ್ವರೂಪಿಣಿಯಾಗಿ ಆ ತಾಯಿ ಇವತ್ತು ಬಹುಭಾಷೆಯ ಪರಿಣಿತಿಯನ್ನ, ಜ್ಞಾನವನ್ನ ಪಡೆದಂತ ತಾಯಿ ಇವತ್ತು ನಾವು ನೀವೆಲ್ಲರೂ ಸಂಸತ್ತಿಗೆ ಕಳಿಸಿದ್ರೆ ಈಗಾಗಲೇ ಡಬಲ್ ಡಬಲ್ ಎಂಜಿನ್ ಈಗ ಆಡಳಿತ ನಡೀತಾ ಇದೆ. ಈಗಾಗಲೇ ಇಪ್ಪತ್ಮೂರು ಏನು ಇದುವರೆಗೆ ಡಬಲ್ ಎಂಜಿನ್ ಸರ್ಕಾರ ಅಂತಂದ್ರೆ ಒಂದು ಕಟ್ಟಾಗಿದೆ, ಇನ್ನೊಂದು ಬಾಕಿ ಇದೆ. ಮೇ ಏಳನೇ ತಾರೀಕು ಅದಕ್ಕೆ ನೀವು ಮುದ್ರೆ ಒತ್ತಿದ್ರೆ ಜೂನ್ ನಾಲ್ಕಕ್ಕೆ ಫಲಿತಾಂಶದಲ್ಲಿ ಕಟ್ಟಾಗಿ ಡಬಲ್ ಎಂಜಿನ್ ಸರ್ಕಾರದ ಆಡಳಿತ ಮುಕ್ತಾಯ ಆಗ್ತದೆ. ತ್ರಿಬಲ್ ಎಂಜಿನ್ ಸರ್ಕಾರ ಪ್ರಾರಂಭ ಆಗ್ತದೆ. ತ್ರಿಬಲ್ ಎಂಜಿನ್ ಅಂದ್ರೆ ಯಾವುದು? jagalur ವಿಧಾನಸಭಾ ಕ್ಷೇತ್ರ, ಅದು ಕಾಂಗ್ರೆಸ್ಸಿನ ಅಧಿಕಾರದಲ್ಲಿದೆ. ಕಾಂಗ್ರೆಸ್ಸಿನ ಶಾಸಕನಾಗಿ ನಾನಿಲ್ಲಿದ್ದೀನಿ. ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇವರೆರಡರ ಜೊತೆಗೆ ಪಾರ್ಲಿಮೆಂಟ್ಗೆ ನಾವು ಕಳಿಸ್ಕೊಟ್ರೆ ಕಳಿಸ್ಕೊಡ್ತೀವಿ. ಹಾಗಾಗಿ ತ್ರಿಬಲ್ ಎಂಜಿನ ಸರ್ಕಾರದ ಮುಖಾಂತರ ಈ ಲೋಕಸಭಾ ಕ್ಷೇತ್ರವನ್ನ ರಾಮರಾಜ್ಯವಾಗಿ ಮಾಡೋದ್ರಲ್ಲಿ ಸಂದೇಹ ಇಲ್ಲ ಅನ್ನಂತ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಹತ್ತು ತಿಂಗಳಲ್ಲಿ ನಾನು ಈ ಕ್ಷೇತ್ರಕ್ಕೆ ಏನೇನು ಮಾಡಿದ್ದೀನಿ ಅಂತ ಹೇಳಿದ್ರೆ ಸರಿಸುಮಾರು ನೂರು ಕೋಟಿ ಅನುದಾನ ಈಗಾಗಲೇ ಬಿಡುಗಡೆಯಾಗಿದೆ. ಆ ಅನುದಾನದಲ್ಲಿ ಅನೇಕ ಶಿಕ್ಷಣ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮತ್ತು ಈ ರೈತನ ಬೆನ್ನೆಲುಬಾಗಿರ್ತಕ್ಕಂಥ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಹೀಗೆ ಎಲ್ಲ ಇಲಾಖೆಗೆ ಸಮಾನ ಅನುದಾನವನ್ನು ನೀಡೋದ್ರ ಜೊತೆಯಲ್ಲಿ ಅಭಿವೃದ್ಧಿಯ ಕೆಲಸವನ್ನು ಮಾಡಕ್ಕೆ ದಾಪುಗಾಲ ಆಗ್ತದೆ. ಆದರೂ ಸಹ ಕಾಂಗ್ರೆಸ್ ಸತ್ತಿದೆ, ಕಾಂಗ್ರೆಸ್ ಮಲಗಿದೆ ಅನ್ನಂತ ಮಾತನಾಡೋರು, ರಸ್ತೆಗಳ ರಾಜ ಅಂತ ಕರೆಸ್ಕೊಳ್ಳೋರು, ರಾಜ ಹುಲಿ ಅಂತ ಕರೆಸ್ಕೊಳ್ಳೋರು, ನಿಮ್ಮನ್ನ ಇಬ್ಬರನ್ನ ಯಾವತ್ತು ಏನು ಕಾಂಗ್ರೆಸ್ ಸತ್ತಿದೆ ಅಂತ ಹೇಳ್ತಾ ಇದ್ರಲ್ಲ, ಯಾವ ಪಕ್ಷದ ಆಶೀರ್ವಾದದಿಂದ ವಿಧಾನಸಭಾ ಚುನಾವಣೆಯನ್ನ ಪ್ರವೇಶ ಮಾಡಿದ್ರನ್ನಂತದನ್ನ ನೆನಪು ಮಾಡಿಕೊಡ್ತದೆ ನಿಮ್ಮಿಬ್ಬರಿಗೆ.
ಇವತ್ತು ನಿಮ್ಮ ಅತ್ತಿ ಅಸ್ತಿತ್ವ ಉಳಿಸ್ಕೊಳಕ್ ಹೋಗಿ ನಾವು ಬೇಡ ಅಂತ ಹೇಳಲ್ಲ, ಆದ್ರೆ ಎಟಕಲಾದ್ರ ದ್ರಾಕ್ಷಿ ಹುಳಿ ಅಂತ ದಯಮಾಡಿ ಹೇಳ್ಬೇಡಿ. ನಿಮ್ಮ ಹಣೆ ಬಾರದಾಗ ಇನ್ನೂ ಒಳ್ಳೇದಿದ್ರೆ ನೀವು ಮಂತ್ರಿಗಳಾಗಿ ಜನಾದೇಶಕ್ಕೆ ನಾವು ತಲೆಬಾಗ್ತೀವಿ. ಹಾಗಾಗಿ ಒಬ್ಬರಿಗೆ ಒಂದು ಬಾರಿ ಆಶೀರ್ವಾದ ಮಾಡಿದೆ ಈ ಕಾಂಗ್ರೆಸ್, ಒಬ್ಬರಿಗೆ ಮೂರು ಬಾರಿ ಆಶೀರ್ವಾದ ಮಾಡಿದೆ. ಮೊದಲನೇದು ಕಾಂಗ್ರೆಸ್, ಎರಡನೇದು ಇನ್ನೊಂದು ಪಕ್ಷ. ಅದಕ್ಕೆ ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಒಳ್ಳೇದನ್ನ ಐದು ವರ್ಷಗಳ ಅನುಭವ ನನಗೆ ಹೇಳಿ, ನಾನು ಶಿರಸ ವಹಿಸಿ ನಿಮ್ಮ ಅವನ್ನೆಲ್ಲ ಸ್ವೀಕರಿಸ್ತೀನಿ, ನಿಮ್ಮ ಮಾರ್ಗದರ್ಶನ ಅಭಿವೃದ್ಧಿ ಕಡೆಗೆ ಹೋಗ್ತೀನಿ. ಆದ್ರೆ ನಮಗೆ ಮಾತನಾಡಕ್ ಬರ್ತದಂತ ಹೇಳಿ ತಗೊಳ್ರಿ ಸ್ವಾಮಿ, ಒಂದು ಲಕ್ಷ ಎರಡು ಲಕ್ಷ ತಗೊಳ್ರಿ, ನಮಗೇನಾಗಬೇಕಾಗತ್ತೆ? ನೀವು ಬರ್ಕೊಳ್ರಿ, ನನಗೇನಾಗಬೇಕಾಗತ್ತೆ? ನಮ್ಮ ಮತದಾರ ಏಳನೇ ತಾರೀಕು, ಅಜ್ಞಾತ ಮತದಾರ ಮೇ ಏಳನೇ ತಾರೀಕು ಜಾತಕ ಪಕ್ಷಿ ಕಾದಂಗ್ ಕಾಯ್ತಾ ಇದ್ದಾನೆ ಕಾಂಗ್ರೆಸ್ಗೆ ಓಟ್ ಹಾಕೋದಕ್ಕೆ, ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಪ್ರಭಾ ಮೇಡಮ್ ಅವರಿಗೆ ಓಟ್ ಹಾಕೋದಕ್ಕೆ. ಇದರ ಫಲಿತಾಂಶವನ್ನ ಜೂನ್ ನಾಲ್ಕನೇ ತಾರೀಕು ನೀವೇ ನೋಡಿ. ಹಾಗಾಗಿ ನಾವು ಯಾವತ್ತು ಓವರ್ ಕಾನ್ಫಿಡೆಂಟ್ ಇಟ್ಕೊಳಲ್ಲ, ಫಲಿತಾಂಶ ಬರೋವರೆಗೆ ನಾವು ಮಾತನಾಡಕ್ ಹೋಗಲ್ಲ. ಇದೇ ಮಾತುಗಳನ್ನೇ ಕಳೆದ ಮೇ ಇಪ್ಪತ್ಮೂರರ ಚುನಾವಣೆಯಲ್ಲಿ ಮೇ ಹತ್ತನೇ ತಾರೀಕು ಮಾತನಾಡಿದ್ರಿ. ಹತ್ತನೇ ತಾರೀಕು ಹದಿಮೂರನೇ ತಾರೀಕು ಫಲಿತಾಂಶ ಬಂತು. ಇಷ್ಟು ನೀವು ಅದನ್ನ ತಿಳ್ಕೊಂಡಿದ್ರೆ ಮಾತಾಡ್ತಿರ್ಲಿಲ್ಲ ಮುಂದುವರೆದು. ಹಾಗಾಗಿ ನಿಮ್ಗೆ ಆಶೀರ್ವಾದ ಮಾಡಿದ್ರೆ ನಾವು ಒಪ್ಕೊಳ್ತೀವಿ. ಆದ್ರೆ ಒಂದು ಲಕ್ಷ ನಮ್ದು ಅಂದ್ರೆ ಒಂದು ಲಕ್ಷನಾರು ಇಟ್ಕೊಳ್ಳಿ, ಎರಡು ಲಕ್ಷನಾದ್ರೂ ಇಟ್ಕೊಳ್ಳಿ, ನಮಗೇನಾಗಬೇಕಾಗಿತ್ತು? ನಮ್ಮ ಮತಭಿಕ್ಷೆ ಇದೆ, ಜೋಳಿಗೆ ಇದೆ, ನಿಮ್ಮನ್ನೆಲ್ಲ ಸೇರಿಸ್ಕೊಂಡು ಜೋಳಿಗೆ ಹಾಕೊಂಡು ಮತದಾರನ ಮನೆ ಬಾಗಿಲಿಗೆ ಭಿಕ್ಷಾಂದೇಹಿ ಅಂತ ಹೋಗ್ತೀವಿ. ಯಾಕೆ ಹೋಗ್ತೀವಿ? ಒಂದು ಐದು ಗ್ಯಾರಂಟಿ ಕೊಟ್ಟಿದೀವಿ, ನೀವೇನ್ ಕೊಟ್ಟಿದ್ದೀರಾ? ಇವತ್ತು ಐವತ್ತೇಳು ಕೆರೆ ನೀರು, ಆ ಕಡೆ ನಲವತ್ತಾರು ಕೆರೆ ಸಿರಿಗೆರೆ ಜಗದ್ಗುರುಗಳು ಒಂದು ಕನಸಿನ ಎರಡು ಕೂಸುಗಳು ಹುಟ್ಟಿದ್ದು. ಹದಿನೆಂಟರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ತರಳಬಾಳು ಹುಣ್ಣಿಮೆಯಲ್ಲಿ ನಡೆದಂತ ಒಂದು ಸಂದರ್ಭದಲ್ಲಿ ಆದಂತ ಹುಟ್ಟಿದಂತ ಎರಡು ಕೂಸು. ಇವತ್ತು ಅದೇ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ರು, ಅದೇ ಸಿದ್ದರಾಮಯ್ಯರೇ ಇದಕ್ಕೆ ಮುಕ್ತಾಯ ಅಂತ್ಯ ಆಡ್ತಾರೆ. ಈಗಾಗಲೇ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಈ ಯೋಜನೆ ಪೂರ್ಣಗೊಂಡಿದೆ.
ನಮ್ಮ ಕಾಮಗಾರಿ ಮುಗಿದಾದ ಮೇಲೆ, ಕೆರೆಗಳಿಗೆ ಪೈಪ್ ಜೋಡಣೆ ಆದ ಮೇಲೆ ನಮಗೆ ಬೇಕಾಗಿರುವ ವರುಣನ ನಿರೀಕ್ಷೆಯಲ್ಲಿ ಕಾಯ್ತಿರ್ತೀವಿ. ಈ ಬಾರಿ ಉತ್ತಮವಾದ ಮಳೆ ಬೆಳೆ ಆಗ್ತದೆ, ಇದಕ್ಕೇನು ಸಂದೇಹ ಬೇಡ.
ಇನ್ನು ಇದೇ ವೇಳೆ ಅನೇಕ ಕಾಂಗ್ರೆಸ್ ಪಕ್ಷ ತೊರೆದಿದ್ದ ಕಾರ್ಯಕರ್ತರು ಮತ್ತೆ ಮರು ಸೇರ್ಪಡೆಯಾದರು.
ಕೆಚ್ಚನಹಳ್ಳಿ, ಡಕ್ಕಿ ಬಸಾಪುರ, ಆನಂದಪ್ಪ ಚಂದ್ರಗೋಳ, ಅಂಜನಿಕೆ ಶಣಪುರ್.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಕೆಪಿಸಿಸಿ ಉಸ್ತುವಾರಿ ಕಲ್ಲೇಶ್ ರಾಜ್ ಪಟೇಲ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ, ಸಿ ತಿಪ್ಪೇಸ್ವಾಮಿ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಾಗಟ್ಟೆ ಶೇಖರಪ್ಪ, ತಿಪ್ಪೇಸ್ವಾಮಿ ಗೌಡ್ರು, ಪ್ರಕಾಶ್ ರೆಡ್ಡಿ, ಶಿವನಗೌಡ್ರು, ಮಲ್ಲಿಕಾರ್ಜುನ ಬಾಬು, ಗೌರಿಪುರ ಶಿವಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಮೊಹಮ್ಮದ್ ಅಲಿ, ನಾಮನಿರ್ದೇಶಿತ ಸದಸ್ಯರಾದ ಕುರಿಜಯಣ್ಣ, ಸಣ್ಣ ತಾನಾಜಿ ಗೋಸಾಯಿ, ಮಂಜುನಾಥ್, ಮುಖಂಡರಾದ ಶಂಭುಲಿಂಗಪ್ಪ, ಮೊಹಮ್ಮದ್ ಗೌಸ್, ಆಜಮುಲ್ಲಾ, ವೆಂಕಟೇಶ್, ಅಹಮದ್ ಅಲಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ ಹಾಗೂ ಈಗ ಹೊಸ ಇವತ್ತು ಈ ಒಂದು ಸಭೆಗೆ ಯಾಕೆ ಎಲ್ಲರೂ ಇಲ್ಲಿ ಸೇರ್ಕೊಂಡಿವಿ ಅನ್ನೋದು ನಿಮಗೆ ಗೊತ್ತಿರೋ ವಿಷಯ. ಆ ಒಂದು ಉದ್ದೇಶದಿಂದ ಅವುಗಳಿಂದ ಬಹಳ ಜನ ಬಡವರು ಒಂದು ಬದುಕ್ತಕ್ಕಂಥ ಒಂದು ಸನ್ನಿವೇಶ ಅವರಿಗೆ ತಲುಪ್ತಾ ಐತೆ. ಈ ಉದ್ದೇಶ ಇಟ್ಕೊಂಡು ನಾವು ಮಲ್ಲಿಕಾರ್ಜುನ ಅವ್ರನ್ನ ಗೆಲ್ಸೋಣ, ಮುಂದೆ ಎಲ್ಲಾ ರೀತಿಯಿಂದಲೂ ಒಂದು ಉಪಯೋಗನ ಮಾಡ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ.